ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಹಾರದ ಒಂದು ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಬಹಳಷ್ಟು ಜನ ವಾಹನಗಳು ಓಡಾಡುವಂತಹ ಒಂದು ಫ್ಲೈಓವರ್ ಬ್ರಿಡ್ಜ್, ಆ ಬ್ರಿಡ್ಜ್ನ ನಟ್ಟು ಬೋಲ್ಟು ಬಿಚ್ಚುತ್ತಾ ಇರುವಂತಹ ಒಂದಿಷ್ಟು ವ್ಯಕ್ತಿಗಳು, ಕೆಲವರು ಮಕ್ಕಳಿದ್ದಾರೆ, ಕೆಲವರು ಮಧ್ಯವಯಸ್ಕರಿದ್ದಾರೆ. ಯಾರು ಹಾಗಾದರೆ ಅವರು? ಬಿಹಾರದಲ್ಲಿ ಹೇಳಿ ಕೇಳಿ ಕಳೆದ ವರ್ಷ ಬ್ರಿಡ್ಜ್ ಕೊಲ್ಯಾಪ್ಸ್ ಆಗಿರುವಂಥ ಪ್ರಕರಣಗಳು ಒಂದೆರಡಲ್ಲ, ಹದಿನೈದು ಬ್ರಿಡ್ಜ್ಗಳು ಕೊಲ್ಯಾಪ್ಸ್ ಆಗಿದ್ದನ್ನು ನೆನಪು ಮಾಡ್ಕೊಳ್ಬಹುದು. ಜಸ್ಟ್ ಒಂದು ತಿಂಗಳ ಆಸ್ಪಾಸಲ್ಲಿ ಹದಿನೈದು ಬ್ರಿಡ್ಜ್ಗಳು ಕೊಲ್ಯಾಪ್ಸ್ ಆಗಿತ್ತು. ಈ ಹೊತ್ತಲ್ಲಿ ಬ್ರಿಡ್ಜ್ ಬೋಲ್ಟ್ ತೆಗಿತಾ ಇರುವಂತಹ ವಿಡಿಯೋ ಈಗ ವೈರಲ್ ಆಗ್ತಿದೆ. ಯಾರವರು? ಬಾಂಗ್ಲಾ ವಲಸಿಗರ ಅಥವಾ ಇಲ್ಲಿರುವಂಥ ಕಿಡಿಗೇಡಿಗಳು ಇನ್ಯಾರು? ಈ ವಿಡಿಯೋ ಈಗ ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಕಾರಣ ಆಗಿದೆ. ಒಂದು ಕನ್ಸ್ಟ್ರಕ್ಷನ್ ಮಾಡಿದವ್ರ ಮೇಲೆ, ಇನ್ನೊಂದು ಇವ್ರು ಯಾರು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಾಟ್ನಾದ ಡಬಲ್ ಡೆಕ್ಕರ್ ಫ್ಲೈಓವರ್ ಜೂನ್ ಹನ್ನೊಂದನೇ ತಾರೀಕು ಓಪನ್ ಆಗಿದ್ದದು. ಅಂದರೆ ಮೊನ್ನೆ ಮೊನ್ನೆ ಓಪನ್ ಆದಂಥ ಫ್ಲೈಓವರ್. ಕೆಲವು ಮಕ್ಕಳು, ಮಕ್ಕಳು ಅಂದರೆ ತುಂಬ ಸಣ್ಣವರಲ್ಲ, ಸ್ವಲ್ಪ ಒಂದು ಹದಿನೈದು ಹದಿನಾರು ವರ್ಷದವರು ಇರಬಹುದು, ಕೆಲವರು ಸ್ವಲ್ಪ ಚಿಕ್ಕ ಮಕ್ಕಳು ಇದ್ದಾರೆ. ಅವರು ಬಂದು ಅದರ ಬೋಲ್ಟ್ಗಳನ್ನು ಬಿಚ್ಚುತ್ತಾ ಇದ್ದಾರೆ. ಎಲ್ಲ ಪಾರ್ಟ್ ಕೂಡ ತುಂಬ ಇಂಪಾರ್ಟೆಂಟ್ ತಾನೆ. ಪ್ರತಿಯೊಂದು ನಟ್ಟು ಬೋಲ್ಟು ಹಾಕಿರೋದು ಯಾಕೆ? ಸೇಫ್ಟಿ ಬೇಕು ಅಂತ. ಯಾವುದನ್ನೇ ತೆಗೆದ್ರೂ ಅದು ಇನ್ನೊಂದ್ರ ಮೇಲೆ ಭಾರ ಬಿದ್ದು ಇನ್ನೊಂದು ಏನು ಸೇಫ್ಟಿಗೇನೆ ತೊಂದರೆ ಆಗಬಹುದು, ಅದರಲ್ಲಿ ಡೌಟೇ ಇಲ್ಲ. ಆ ರೀತಿಯ ಬೋಲ್ಟ್ಗಳನ್ನು ಅವರು ತೆಗೆದು ಕೈಲಿ ಹಿಡ್ಕೊಂಡು ಓಡ್ತಾರೆ. ವಿಡಿಯೋ ಮಾಡೋಕ್ಕೊಬ್ಬ ವ್ಯಕ್ತಿ ನಿಲ್ತಾರೆ ಅಲ್ಲಿ, ಶುರು ಮಾಡಿದ್ರೆ ನಿಮ್ಮ ಕೆಲಸನ ಅಂತ ದಬಾಯಿಸ್ತಾರೆ, ಓಡ್ತಾರೆ ಅವರು.
मतलब कि तुम लोग चोरी करना चालू कर दिया है। ये शरीफ बच्चे देख लीजिए, सर नट खोलना अभी से ही चालू कर दिया, पुल बना नहीं कि। ये सारे बच्चे जो हैं इसका नट खोलना चालू कर दिए, बताइए। मतलब कि तुम लोग चोरी करना चालू कर दिया है। ये शरीफ बच्चे देख लीजिए, सर नट खोलना अभी से ही चालू कर दिया, पुल बना नहीं कि। ये सारे बच्चे जो हैं इसका नट खोलना चालू कर दिए, बताइए।
ಮುಖ ಮುಚ್ಕೊಂಡು ಓಡ್ತಾರೆ. ಯಾರು ಇವರು ಹಾಗಾದರೆ? ಬಾಂಗ್ಲಾದೇಶಿ ಪ್ರಜೆಗಳ ಇವರು, ಬಾಂಗ್ಲಾ ಅಕ್ರಮ ವಲಸಿಗರ ಅನ್ನೋದ್ರ ಬಗ್ಗೆನೇ ಈಗ ಕೇಳಿ ಬರ್ತಾ ಇರೋದು ಸುದ್ದಿ. ಆದರೆ ಇಷ್ಟು ಈಸಿಯಾಗಿ ಕೈಯಲ್ಲಿ ಓಪನ್ ಮಾಡೋ ಥರ ಬೋಲ್ಟ್ಗಳನ್ನು ಹಾಕಿ ಕನ್ಸ್ಟ್ರಕ್ಷನ್ ಮಾಡಿದ ಕಂಪನಿ ಯಾವುದು? ಈ ರೀತಿ ಬ್ರಿಡ್ಜಸ್ ಕೊಲ್ಯಾಪ್ಸ್ ಕೇಸ್ಗಳು ಬಿಹಾರದಲ್ಲಿ ಸೀರಿಯಸ್ ಆಗಿರೋ ಹೊತ್ತಲ್ಲಿ ಇಂತಹ ದುಷ್ಕೃತ್ಯ ಮಾಡೋರಿಗೆ ಅಷ್ಟು ಈಸಿ ಮಾಡಿಕೊಟ್ಟಿರೋರು ಯಾರು ಅನ್ನೋ ಪ್ರಶ್ನೆಯೂ ಕೂಡ ಹುಟ್ಕೊಂಡಿದೆ. ಈ ಥರದ್ದೊಂದು ಕನ್ಸ್ಟ್ರಕ್ಷನ್ ಈಗಿನ ಕಾಲದಲ್ಲಿ ನಡೆಯತ್ತಾ ಅನ್ನೋ ರೀತಿ ಆಕ್ರೋಶ ಕೂಡ ಎದ್ದಿದೆ. ಇಂಟರ್ನೆಟ್ಟಲ್ಲಿ ಜನ ದಬಾಯಿಸ್ತಿದ್ದಾರೆ, ದುಡ್ಡು ಉಳಿಸೋದಕ್ಕೆ ಅಥವಾ ಕರಪ್ಷನ್ಗೋಸ್ಕರ ಈ ರೀತಿ ಆಯ್ತಾ, ಯಾವ ಬಗೆಯ ಮಟೀರಿಯಲ್ಗಳನ್ನು ಯೂಸ್ ಮಾಡಿದ್ದಾರೆ ಅನ್ನೋದ್ರ ಸುತ್ತಲೂ ಆಕ್ರೋಶ ಎದ್ದಿದೆ. ಈಗ ಕಾಸ್ಟ್ ಕಟ್ಟಿಂಗ್ ಮೆಷರ್ಸು ಅಥವಾ ಓವರ್ ಸೈಟ್ ಇಲ್ಲ, ಎಕ್ಸ್ಟರ್ನಲ್ ಪ್ರೆಷರು, ಯಾವುದರಿಂದಾಗಿ ಇಂತಹ ಪೂರ್ ಕನ್ಸ್ಟ್ರಕ್ಷನ್ ಪ್ರಾಕ್ಟೀಸ್ಗಳಾಗ್ತಿದ್ದಾವೆ ಅನ್ನೋ ಆಕ್ರೋಶ ಸಿಡಿದಿದೆ. ಫ್ಲಡ್ ಬಂತು, ರೇನ್ ಆಯಿತು, ವೆದರ್ ಚೇಂಜ್ ಆಯಿತು, ಏನು ಒಂದು ಸಣ್ಣ ಪುಟ್ಟ ಬೆಳವಣಿಗೆಗಳಿಗೇನೆ ಬ್ರಿಡ್ಜ್ ಕೊಲ್ಯಾಪ್ಸ್ ಆಗಿ ಹೋಗುತ್ತೆ ಅಂದರೆ ಏನಾಗಿದೆ ಈ ರೀತಿ ಕಾರಣನ ಇದ್ರ ಹಿಂದಿರೋದು ಅನ್ನುವಂಥ ಚರ್ಚೆ ಶುರುವಾಗಿತ್ತು. ಈಗ ಬೇರೆ ಬಿಹಾರದಲ್ಲಿ ಇನ್ನು ನಾಲ್ಕು ತಿಂಗಳಲ್ಲಿ ಎಲೆಕ್ಷನ್ ಇದೆ. ಈ ಹೊತ್ತಲ್ಲಿ ಕೆಲವರು ಕುಕೃತ್ಯಕ್ಕಾಗಿ ಪ್ಲಾನ್ ಮಾಡಿದ್ದಾರಾ ಅನ್ನೋ ಆಯಾಮ ಒಂದಾದರೆ, ಅವ್ರು ಏನಾದರೂ ಪ್ಲಾನ್ ಮಾಡಬಹುದು. ಸೇಫ್ಟಿಯಿಂದ ನಾವು ಕನ್ಸ್ಟ್ರಕ್ಟ್ ಮಾಡಿದರೆ ಕೈಯಲ್ಲೇ ಬಂದು ಡ್ಯಾಮೇಜ್ ಮಾಡೋದಕ್ಕೆ, ತೆಗೆಯೋದಕ್ಕೆ, ಕಳಚೋದಕ್ಕೆ ಆಗದ ರೀತಿಯಲ್ಲಿ ಕನ್ಸ್ಟ್ರಕ್ಟ್ ಮಾಡಿಬಿಟ್ಟಿದ್ರೆ ತೊಂದರೆ ಇರ್ತಿರ್ಲಿಲ್ಲ, ಇಂಥವ್ರಿಗೆ ಅವಕಾಶ ಸಿಗ್ತಿರ್ಲಿಲ್ವಲ್ಲ ಅನ್ನುವಂಥ ಆಕ್ರೋಶವೂ ಎದ್ದಿದೆ. ಎರಡೂ ಆಯಾಮದಲ್ಲೂ ಕೂಡ ಈಗ ಸರ್ಕಾರ, ಬಿಹಾರದ ಸರ್ಕಾರ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಬೇಕಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.